ಕಲಾವಿದರು ಬಣ್ಣ ಹಚ್ಚಿ ಅಭಿನಯಿಸೋದು ಬಹಳ ಡಿಫ್ರೆಂಟ್, ಬ್ಯಾಟ್ ಹಿಡಿದು ಕ್ರಿಕೆಟ್ ಆಡೋದು ತುಂಬಾ ಡಿಫ್ರೆಂಟ್. ನಾನು ಯಲಹಂಕದಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ 1 hour 45 minutes ಆಯ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ, ನನ್ನ ಸಹೋದರರಿಗೂ, ಎಲ್ಲರಿಗೂ, ನನ್ನ SWCL team ಮಂಜುಳಾನ ಓನರ್ ಆದಂತಹ ಮೋನಿಕಾ ಕಲ್ಲೂರಿ ಅವರಿಗೂ, ಕ್ಯಾಪ್ಟನ್ ಸಂಗೀತ, ವೈಸ್ ಕ್ಯಾಪ್ಟನ್ ನಿಖಿತಾ, ಎಲ್ಲ ಪ್ಲೇಯರ್ಸ್, ನನಗೆ ಕಾಣಿಸ್ತಾ ಇರೋದು ಪವಿ, ಸೌಮ್ಯ, ಸುಷ್ಮಾ, ಜೋಯ್ಸಿ ಬಂದಿದ್ದಾರೆ ಅಂತ ಕೇಳ್ಪಟ್ಟೆ ದುಬೈಯಿಂದ, ಬಟ್ ಎಲ್ಲಿ ಕಾಣಿಸ್ತಾ ಇಲ್ಲ. ಮಿಕ್ಕಿದೆಲ್ಲ ಪ್ಲೇಯರ್ಸ್ I think ತುಂಬಾ ಜನ ಮಳೆಯಿಂದ ಸ್ವಲ್ಪ ತಡ ಆಗಿದೆ ಅನ್ಸುತ್ತೆ. ಸ್ವಲ್ಪ ತಡವಾಗಿ ಶುರು ಮಾಡಿದಕ್ಕೆ ದಯವಿಟ್ಟು ಮೊದಲನೇದಾಗಿ ಕ್ಷಮೆ ಇರ್ಲಿ, ನನ್ನ ಟೀಮ್ ಪರವಾಗಿ ಕೇಳ್ಕೊತಾ ಇದೀನಿ. SWCL ಬಗ್ಗೆ ಈಗ ಆಲ್ರೆಡಿ ಬಹಳಷ್ಟು ಪ್ರೆಸ್ ಮೀಟ್ಗಳಲ್ಲಿ ನಿಮ್ಮನ್ನೆಲ್ಲ ಭೇಟಿಯಾಗಿ ಬಹಳಷ್ಟು ಮಾತುಕತೆ, ಚರ್ಚೆ ಎಲ್ಲವೂ ನಡೆದಿದೆ. ಇವತ್ತಿನ ಈ ಸೆಲೆಬ್ರೇಷನ್ ಅಲ್ಲಿ ಒಂದ್ ಎರಡು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಒಂದು ರಿಕ್ವೆಸ್ಟ್, ನಮ್ಮ ಅನುಷಾ ಬಹಳ ಚೆನ್ನಾಗಿ ನಿರೂಪಣೆ ಮಾಡ್ತಿದ್ದಾರೆ. ನಮ್ಮ ಹೆಣ್ಮಕ್ಳು ಅವರ ಹೃದಯದ ಮಾತುಗಳನ್ನ ಹಂಚ್ಕೋತಿದ್ದಾರೆ. ದಯವಿಟ್ಟು ಸ್ವಲ್ಪ ಹಾಲ್ ಅಲ್ಲಿ ಸೈಲೆನ್ಸ್ ಮೇಂಟೈನ್ ಮಾಡಿ ಅಂತ ನಾನು ಕೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕಲಾವಿದರು ಬಣ್ಣ ಹಚ್ಚಿ ಅಭಿನಯಿಸೋದು ಬಹಳ ಡಿಫ್ರೆಂಟ್, ಬ್ಯಾಟ್ ಹಿಡಿದು ಕ್ರಿಕೆಟ್ ಆಡೋದು ತುಂಬಾ ಡಿಫ್ರೆಂಟ್. ಹೆಣ್ಮಕ್ಳು ಹೇಗ್ ಆಡ್ತಾರೆ, ಏನ್ ಮಾಡ್ತಾರೆ ಅನ್ನೋದೊಂದು ದೊಡ್ಡ ಪ್ರಶ್ನೆ ಇತ್ತು. ಬಟ್ ಅದು ಖಂಡಿತ ಅದ್ರಲ್ಲೂ ಕೂಡ ಅವ್ರು ಎಕ್ಸೆಲ್ ಆಗ್ತಾರೆ ಅಂತ ನಮ್ ಇಡೀ ಟೀಮ್ ತೋರಿಸಿದೆ. ಬರೀ ನಮ್ ಟೀಮ್ ಅಂತಲ್ಲ, ತಂಡದ ನಮ್ಮ ಚಾಂಪಿಯನ್ಶಿಪ್ ಅಲ್ಲಿ ಇದ್ದಂತ ಐದೂ ತಂಡದ ಎಲ್ಲಾ ಹೆಣ್ಮಕ್ಳು, ಆಕ್ಟರ್ಸ್, ಮೀಡಿಯಾದವರಿದ್ರು, ಪ್ರೆಸ್ ಹುಡುಗಿರಿದ್ರು, ಎಷ್ಟೋ ಜನ, everyone together have proved that women also can do well on the field ಅಂತ. ಸೊ ದಯವಿಟ್ಟು ನಿಮ್ಮ ಅನ್ಡಿವೈಡೆಡ್ ಅಟೆನ್ಷನ್, ಮೋನಿಕಾ ಬಹಳ ಟೇಸ್ಟಿ ಥಿಂಗ್ಸ್ ನಿಮ್ಗೆಲ್ಲ ಸರ್ವ್ ಮಾಡ್ತಿದ್ದಾರೆ ಅಂತ ಗೊತ್ತು, ಬಟ್ ಸ್ಟಿಲ್ ಅದನ್ನ ತಿಂತಾನೆ ಮಾತಾಡದೆ ದಯವಿಟ್ಟು ನಮ್ಮ ಹೆಣ್ಮಕ್ಳು ಮಾತು ಒಂದು 5 ನಿಮಿಷ ಕೇಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಮೊದಲನೇದಾಗಿ ಈ ಒಂದು ಕಾನ್ಸೆಪ್ಟ್ ನ ಏನು ರಿಯಾಲಿಟಿಗೆ ತಂದಂತಹ ನಮ್ಮ ಪೀಟರ್ ಜಾಯ್ಸನ್ ಅವರು, ದುಬೈಯಲ್ಲಿ, ದುಬೈ ಬೇಸ್ಡ್ ಕನ್ನಡಿಗ ಅವರು ಈ ಒಂದು ಕಾರ್ಯಕ್ರಮನ SWCL ಅನ್ನೋದನ್ನ ಕಾನ್ಸೆಪ್ಚುಲೈಸ್ ಮಾಡ್ಕೊಂಡು ಅವ್ರು ಅದನ್ನ ಮಾಡಿದ್ರು. ಸೊ ಪೀಟರ್ಗೆ ಕಂಗ್ರಾಚುಲೇಷನ್ಸ್. ಅಂಡ್ ಇಡೀ ಒಂದು ಚಾಂಪಿಯನ್ಶಿಪ್ಗೆ ಬೆನ್ನೆಲುಬಾಗಿ ನಿಂತು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದು ನಮ್ಮ ತಾರಮ್ಮ, ಡಾಕ್ಟರ್ ತಾರಾ ಅನುರಾಧ ಅವರು. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಳೇಬೇಕು, ಒಂದು thank you ಹೇಳಲೇಬೇಕು. And I think Taramma was one of the main reasons Monica ಇದರಲ್ಲಿ ಒಂದು ಭಾಗಿಯಾಗೋಕೆ.
Initial ಆಗಿ ಮೋನಿಕಾ ಅವ್ರು ನಮ್ಮ ಟೀಮ್ ಕ್ಯಾಪ್ಟನ್, ಟೀಮ್ ಓನರ್ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ನಂತರ ನಮ್ಗೆ ಗೊತ್ತಾಯ್ತು ದುಬೈಗೆ ಹೋದಾಗ. ಸಂಗೀತ ಕೂಡ ಲಾಸ್ಟ್ ಮಿನಿಟ್ ಅಲ್ಲಿ ಜಾಯಿನ್ ಆಗಿದ್ದು. ಬಟ್ I think ಎಲ್ಲ ಹ್ಯಾಪನ್ಸ್ ಫಾರ್ ಗುಡ್ ರೀಸನ್ ಅಂತಾರಲ್ಲ, ಆತರ ಎಲ್ಲರೂ ಸರಿಯಾದ ಸಮಯಕ್ಕೆ ಎಲ್ಲರೂ ಒಟ್ಟಿಗೆ ಬಂದು ಒಂದು ಸ್ಟ್ರಾಂಗ್ ಫೋರ್ಸ್ ಆಯ್ತು ನಮ್ಮ ಟೀಮ್ ಮಂಜುಳಾಗೆ ಅಂತ ನಾನು ಭಾವಿಸ್ತೀನಿ. ಅಂಡ್ ಮೋನಿಕಾಗೆ ಒಂದು ಸ್ಪೆಷಲ್ ಕಂಗ್ರ್ಯಾಚುಲೇಷನ್ಸ್ ಅಂಡ್ ಒಂದು ಸ್ಪೆಷಲ್ thank you. ಯಾಕಂದ್ರೆ ಟೂರ್ನಮೆಂಟ್ ಆಯ್ತು, ಒಂದ್ ತಿಂಗಳ ಮೇಲೆ ಆಗೋಯ್ತು. ನಾವು ಜುಲೈ ಎಂಡಲ್ಲಿ ಹೋಗಿದ್ದು. ಅಲ್ಲಿ ಗೆದ್ದು ಆಯ್ತು, 2 ದಿನದಲ್ಲಿ ಕಾರ್ಯಕ್ರಮ ಮುಗೀತು. ಅಲ್ಲೇ ಟ್ರೋಫಿ ಎತ್ತಿದ್ವಿ, ಅಲ್ಲೇ ಒಟ್ಟಿಗೆ ಊಟ ಮಾಡಿದ್ವಿ, ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ವಾಪಸ್ ಬಂದ್ವಿ ಬೆಂಗಳೂರಿಗೆ. ಅದಾದ್ಮೇಲೆ ಇಲ್ಲಿ ನಿಮ್ಮೆಲ್ಲರ ಮುಂದೆ ಒಂದು ಸೆಲೆಬ್ರೇಷನ್ ಆಗ್ಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಂತ ಮೋನಿಕಾಗೆ ನನ್ನ ಕಡೆಯಿಂದ ಒಂದು ಬಿಗ್ thank you. ಯಾಕಂದ್ರೆ ಹೆಣ್ಮಕ್ಳು ಎದ್ದು ಬಿದ್ದು ಏಟ್ ಮಾಡ್ಕೊಂಡು ಕಷ್ಟಪಟ್ಟು, ಯಾಕಂದ್ರೆ ಅಭ್ಯಾಸ ಇಲ್ಲ, ಕ್ರಿಕೆಟ್ ಆಡಿ ಅಭ್ಯಾಸ ಇಲ್ಲ. ಅದಕ್ಕೆ ಮುಂಚೆ ಏನೋ ಒಂದಷ್ಟು ಪ್ರಾಕ್ಟೀಸ್ ಮಾಡಿದ್ರು ಅಂತ ಅನ್ಕೋತೀನಿ ಅಲ್ವಾ? ಸೊ ಏಟ್ಗಳು ಮಾಡ್ಕೊಂಡು ಗೆಲ್ಲೇಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಚೆನ್ನಾಗಿ ಆಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಹಳ ಸ್ಪೋರ್ಟಿವ್ ಆಗಿ ಆಡಿದಂತ ನಟಿ. ಅದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಒಂದು ನೆಗೆಟಿವಿಟಿ ಇಲ್ಲದೆ ಇದಿಲ್ಲದೆ, ಓಕೆ ಮ್ಯಾಮ್, ನಾವು ಚೆನ್ನಾಗಿ ಆಡ್ತೀವಿ. ಅಫ್ಕೋರ್ಸ್ ನನ್ನ ಅಲ್ಲೆಲ್ಲ ಬೆಂಚ್ ಮೇಲೆ ಹತ್ತಿಸ್ಬಿಟ್ರು. ಇಲ್ಲಿ ನೀವು ನಿಂತ್ಕೊಂಡ್ರೆ ವಾಸ್ತು ತುಂಬಾ ಚೆನ್ನಾಗಿದೆ, ನಾವು ಗೆಲ್ತೀವಿ ಅಂತ. 2 ದಿನ ಬೆಂಚ್ ಮೇಲೆ ನಿಂತಿದ್ದೆ ದುಬೈಯಲ್ಲಿ, ಅಲ್ಲಿಂದ ಇಳಿಯಕ್ಕೆ ಬಿಡ್ಲಿಲ್ಲ ನನ್ನ. ಬಟ್ ಸ್ಟಿಲ್ ಆ ವಾಸ್ತು ಕೂಡ ಹೆಲ್ಪ್ ಆಯ್ತು ಅಂತ ಅನ್ಕೋತೀನಿ. ಅವರ ಎಫರ್ಟ್ಸ್ ಹೆಲ್ಪ್ ಆಯ್ತು. ಸೊ ಆ ಎಫರ್ಟ್ಸ್ ನ ತಮ್ಮ ಒಂದು ಏನಂತಾರೆ, SWCL ಇಂದ, ಅವ್ರ ಕಡೆಯಿಂದ ಅಲ್ಲದೆ ತಮ್ಮ ಸ್ವಂತ ಉದ್ದೇಶ, ತಮ್ಮ ಸ್ವಂತ ಖರ್ಚಿನಿಂದ ಮೋನಿಕಾ ಈ ಒಂದು ಸೆಲೆಬ್ರೇಷನ್ ಮಾಡಿ ಹೆಣ್ಣು ಮಕ್ಳಿಗೆಲ್ಲ ಒಂದು ಟ್ರೋಫಿ, SWCL ಅಲ್ಲಿ ಸಿಕ್ಕಿ ಟ್ರೋಫಿ ಅಲ್ಲದೆ ಇನ್ನೊಂದು ಟ್ರೋಫಿ ಏನ್ ನೋಡ್ತಾ ಇದ್ದಾರೆ, ಅದು ಮೋನಿಕಾ ಕಲ್ಲೂರಿ ಆರ್ಟ್ಸ್ ಕಡೆಯಿಂದ ಕೊಡ್ತಾ ಇರುವಂತದ್ದು. ಸೊ ಅಂಡ್ ಮುಖ್ಯವಾಗಿ ಎಲ್ಲ ಅವರ ಎಫರ್ಟ್ಸ್ಗೆ ಒಂದು ಪ್ರೀತಿ ತೋರ್ಸೋದಿದೆ. It might be through what lovely gift, financial ಒಂದ್ ಸ್ಮಾಲ್ ಗಿಫ್ಟ್ ಏನ್ ಕೊಡ್ತಿದಾರೆ ಅವ್ರ ಹೆಣ್ಮಕ್ಳಿಗೆ ಅದಿರ್ಬೋದು, ಇಲ್ಲ ಗಿಫ್ಟ್ ಹ್ಯಾಂಪರ್ಸ್ ಇರ್ಬೋದು. ಇದೆಲ್ಲಾನು I think it will be a boost ನಮ್ಮ ಹೆಣ್ಮಕ್ಳಿಗೆ. ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಅಂಡ್ ಅದಕ್ಕೆ congratulations Monica, and very very thoughtful of you to do that. ನಾನು ಇನ್ಫ್ಯಾಕ್ಟ್ ಅವ್ರು ನನಗೆ ಮೆಸೇಜ್ ಮಾಡಿ, "Ma'am, I'm planning this, we'll do it" ಅಂತ. ನಾನು ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನಾನು ಇರೋದು ನಾರ್ತ್ ಬ್ಯಾಂಗ್ಳೂರಲ್ಲಿ. ನಾನು ಯಲಹಂಕದಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ 1 hour 45 minutes ಆಯ್ತು. <laughs> ಬಟ್ ಸ್ಟಿಲ್ ನಾನು ಮೋನಿಕಾ ಕೇಳಿದೆ, "I am not gonna miss this, ಖಂಡಿತ ಬಂದೇ ಬರ್ತೀನಿ ನಾನು" ಅಂತ. ಯಾಕಂದ್ರೆ ಇದು SWCL ಕಡೆಯಿಂದ ಆಗ್ತಿರೋದಲ್ಲ, ಮೋನಿಕಾ ಕಲ್ಲೂರಿ ಆರ್ಟ್ಸ್ ಕಡೆಯಿಂದ ಆಗ್ತಿರೋದು. ಅಂಡ್ ಒಬ್ಬ ಹೆಣ್ಣು ಮಗಳು ಬೇರೆ ಹೆಣ್ಮಕ್ಳಿಗೆ ಸಪೋರ್ಟ್ ಆಗಿ ನಿಂತಾಗ, ಎನ್ಕರೇಜ್ ಮಾಡಕ್ ನಿಂತಾಗ ಅದ್ರ ಜೊತೆ ಕೈ ಜೋಡಿಸೋದು ನಮ್ಮ ಕರ್ತವ್ಯ ಆಗುತ್ತೆ.
So ಆ ಒಂದು ಭಾವನೆಯಿಂದ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. Monica, wish you more power. I wish you all success in everything that you do as a woman, and I think you have a very supportive family as well, and you have lots of things to look after from the family side, the college, school, everything that you were telling me about. And as a producer also, I would love to see you make some lovely Kannada films. ಕನ್ನಡಕ್ಕೆ ಒಂದು ಒಳ್ಳೆ ನಿರ್ಮಾಪಕಿ ಬರ್ಲಿ ಅವರಿಂದ ಅಂತ ವೆಂಕಟೇಶ್ ಅವ್ರು ಕರೆಕ್ಟ್ ಅಂತಿದ್ದಾರೆ. ನಾವೆಲ್ಲ ಒಂದೇ ಪೇಜ್. ಸೊ ಒಳ್ಳೆ ನಿರ್ಮಾಪಕಿ ಬರ್ಲಿ ಅವ್ರ ಕಡೆಯಿಂದ ಅಂತ ನಾನು ಆಶಿಸ್ತೀನಿ. ಮತ್ತೊಮ್ಮೆ ಈ ಮಳೆಯಲ್ಲೂ ನೀವೆಲ್ಲರೂ ಬಂದಿದ್ದೀರಾ. 7 ಗಂಟೆಗೆ 7:30 ಸಿನಿಮಾ ನೋಡಕ್ ಹೋಗ್ಬೇಕು ಅಂತ ಕೇಳ್ಪಟ್ಟೆ, ವೆಂಕಟೇಶ್ ಅವ್ರು ಹೇಳಿದ್ರು. ಇನ್ನೊಂದು 5-10 ನಿಮಿಷ ಅನ್ಸುತ್ತೆ, ಬೇರೆ ಹೆಣ್ಮಕ್ಳಿಗೆಲ್ಲ ಗಿಫ್ಟ್ಗಳು ಇದು ಕೊಟ್ಬಿಡ್ತಾರೆ. ದಯವಿಟ್ಟು ನಮ್ ಜೊತೆ ಇದ್ದು ಕಾರ್ಯಕ್ರಮನ ನೀವು ನೋಡಿ, ನಿಮ್ಮ ಮೂಲಕ ನೀವೇನ್ ಸಪೋರ್ಟ್ ಕೊಡ್ತೀರಾ ನಿಮ್ಮ ಮೀಡಿಯಾ ಮೂಲಕ, ನಿಮ್ಮ ರಿಪೋರ್ಟ್ಸ್ ಮೂಲಕ, ಅದಿರ್ಲಿ ಅಂತ ನಾನು ಕೇಳ್ಕೊತೀನಿ.